ರೈತ ಸಂಘದ ರಾಜ್ಯದ ಮುಖಂಡರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಕೋಡಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ರೈತರು, ರೈತರ ಮಹಿಳೆಯರು ತಾವೆಲ್ಲರೂ ಬಂದಿದ್ದೀರಾ. ಮೊದಲನೇದಾಗಿ ತಮಗೆಲ್ರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಚಂದ್ರಶೇಖರ್ ಅವರೇ, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸುಧಾಮ್ ದಾಸ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬೈರೇಗೌಡ್ರೆ ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಸಂಘದ ಪದಾಧಿಕಾರಿಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತ ಬಂಧುಗಳೇ, ರೈತ ಮಹಿಳೆಯರೇ, ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಈಗ ಬಹಳಷ್ಟು ವಿಚಾರಗಳು ಇವತ್ತು ಮಾನ್ಯ ಕೋಡಹಳ್ಳಿ ಚಂದ್ರಶೇಖರ್ ಅವರು ಇವತ್ತು ಇಲ್ಲಿ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಇವತ್ತು ತಮ್ಮ ಮುಂದೆ ಎಲ್ಲ ಇವತ್ತು ವಿವರವಾಗಿ ಎಲ್ಲ ಹೇಳಿದ್ದಾರೆ. ಮೊದಲನೇದಾಗಿ ನಾನು ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತರ್ತಾನೆ. ಆದ್ರೆ ಕೆಲವು ವಿಚಾರಗಳು ತಮ್ಮ ಗಮನಕ್ಕೆ ಹೇಳ್ಬೇಕು ಅಂತ ಹೇಳಿ ನನ್ನ ಬಯಕೆ. ಆದ್ರಿಂದ ಮೊದಲನೇದು ಏನು, ಕೇಂದ್ರ ಸರ್ಕಾರದ ಮೂರು ರೈತ ವಿರೋಧಿ ಕಾಯ್ದೆಗಳಿತ್ತು. ಬಹಳ ತೀವ್ರವಾಗಿ ಈ ದೇಶದ ರೈತರು ದೊಡ್ಡ ಮಟ್ಟದಲ್ಲಿ ದಿಲ್ಲಿಯಲ್ಲಿ ಮತ್ತು ವಿವಿಧ ರಾಜ್ಯಗಳಲ್ಲಿ ಪ್ರತಿಭಟನೆಯನ್ನ ಮಾಡಿದ ಪರಿಣಾಮವಾಗಿ ಕೇಂದ್ರ ಸರ್ಕಾರ ಚುನಾವಣೆಗಳನ್ನ ಗಮನದಲ್ಲಿಟ್ಕೊಂಡು, ಉತ್ತರ ಪ್ರದೇಶದ ಚುನಾವಣೆಯ ಗಮನದಲ್ಲಿಟ್ಕೊಂಡು ಅದನ್ನ ವಾಪಸ್ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡ್ತು. ಇಲ್ಲಿ ರಾಜ್ಯದಲ್ಲಿದ್ದಂಥ ಬಿಜೆಪಿ ಸರ್ಕಾರ ಅದನ್ನ ಕಾಯ್ದೆಯಾಗಿ ರೂಪದಲ್ಲಿ ತಂದು ಅನುಷ್ಠಾನ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕ್ತು. ಏನಿವತ್ತು ಕೋಡಹಳ್ಳಿ ಚಂದ್ರಶೇಖರ್ ಅವರು ಹೇಳಿದ್ರು, ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಅಂದು ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ ಇದರ ಬಗ್ಗೆ ಬಹಳ ಸ್ಪಷ್ಟವಾದಂತ ಒಂದು ನಿಲುವನ್ನು ತೆಗೆದುಕೊಂಡಿದ್ರು. ಆ ನಿಲುವಿನಂತೆ ತಮ್ಮೆಲ್ಲರ ಸಹಕಾರ, ಈ ರಾಜ್ಯದ ಜನರ ಸಹಕಾರದಿಂದ ದೊಡ್ಡ ಬಹುಮತದಲ್ಲಿ ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಕೂಡಲೇ ನಾವು ನಮ್ಮ ಮಂತ್ರಿಮಂಡಲದಲ್ಲಿ ಇದರ ಬಗ್ಗೆ ನಿರ್ಣಯ ಆಗಿ ಕಾಯ್ದೆ ರೂಪದಲ್ಲಿ ಬದಲಾವಣೆ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ವಿ. ಬಿಜೆಪಿಯವರು ಯಾವ ರೀತಿ ದ್ವಂದ್ವ ನಿಲುವು ಅಂತಕ್ಕಂಥದ್ದನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ವಿಧಾನಸಭೆಯಲ್ಲಿ ಅದು ಅಂಗೀಕಾರ ಆಯಿತು. ವಿಧಾನ ಪರಿಷತ್ತಿಗೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಬಹುಮತ ಇದೆ ಅಂತ ಹೇಳಿ ಅದನ್ನ ಸೆಲೆಕ್ಟ್ ಕಮಿಟಿಗೆ ರೆಫರ್ ಮಾಡ್ತಕ್ಕಂಥ ಒಂದು ಕೆಲಸ ಆಗಿ ಇವತ್ತು ಅಲ್ಲಿ ಅದು ಇನ್ನ ಚರ್ಚೆ ಚರ್ಚೆ ಮಾಡ್ಕೊಂಡಿದ್ದಾರೆ. ಅವ್ರದೇ ಅವ್ರದೇ ಸರ್ಕಾರ ಜಾರಿಗೆ ತಂದು ಕೇಂದ್ರದಲ್ಲಿ ವಾಪಸ್ ಪಡೆದಂತದ್ದನ್ನ ಇವತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರ ಅದನ್ನ ಹಿಂಪಡಿಬೇಕು ಅಂದ್ರೆ ಅದಕ್ಕೆ ಅಡ್ಡಿಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಅದು ಇವತ್ತೆಲ್ಲ ನಾಳೆ ಅದು ಅವರು ಸೆಲೆಕ್ಟ್ ಕಮಿಟಿಯಿಂದ ಹೊರಗೆ ಬರ್ತದೆ, ಅದು ಅನುಮೋದನೆ ಆಗ್ತದೆ. ಅದರಿಂದ ನಮ್ಮ ಸರ್ಕಾರ ಅದಕ್ಕೆ ಬದ್ಧವಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಒಂದೂವರೆ ವರ್ಷ ಆಯ್ತು ಸರ್ಕಾರ ಅಂತ ಹೇಳಿದ್ರು. ಆದ್ರೆ ಪ್ರಾಮಾಣಿಕವಾದಂತ ಪ್ರಯತ್ನ ನಮ್ಮ ಸರ್ಕಾರ ಇವತ್ತು ಕಾಯ್ದೆ ರೂಪದಲ್ಲಿ ಅದನ್ನ ಮಾರ್ಪಾಡು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಖಂಡಿತ ಅದನ್ನ ಆದಷ್ಟು ಬೇಗ ಅದನ್ನು ಏನೋ ವಿಧಾನ ವಿಧಾನ ಪರಿಷತ್ತಿನಲ್ಲಿ ಅದಕ್ಕೆ ಒಂದು ಪರಿಹಾರವನ್ನ ಕಂಡುಕೊಂಡು ರೈತರಿಗೆ ಆಗಿರ್ತಕ್ಕಂಥ ತೊಂದರೆಯಿಂದ ಹೊರಗೆ ತರ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಉಳಿದಾಗ ಮತ್ತೊಂದು ಇವತ್ತು ನೋಂದಣಿ ವಿಚಾರದಲ್ಲಿ ಹೇಳಿದ್ರು. ನೋಂದಣಿ ವಿಚಾರದಲ್ಲಿ ಇಷ್ಟು ಇವತ್ತು ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು, ರೈತರು ಭೂಮಿಯನ್ನ ಮಾರಾಟ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು. ಖಂಡಿತ ಇವತ್ತು ಅದರ ಬಗ್ಗೆ ನಾನು ಕಂದಾಯ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಅದರ ಗಮನಕ್ಕೆ ತರ್ತೇನೆ. ಈ ರೀತಿ ನಮ್ಮ ರೈತ ರೈತರ ರೈತ ಬಂಧುಗಳ ಇದೊಂದು ಬೇಡಿಕೆ ಇದೆ ಅಂತಕ್ಕಂಥದ್ದು. ಮೂರನೇ ವಿಚಾರ ಇವತ್ತು ವಿದ್ಯುತ್ತಿನ ಬಗ್ಗೆ ಹೇಳಿದ್ರು. ವಿದ್ಯುತ್ ಇವತ್ತು ತಮಗೆ ಗೊತ್ತಿದೆ, ಕಳೆದ ವರ್ಷ ಏಕಾಏಕಿ ಏನು ತೀವ್ರ ಬರಗಾಲದ ಕಾರಣದಿಂದ ಒಂದು ದೊಡ್ಡ ಮಟ್ಟದಲ್ಲಿ ಆ ಒಂದು ಕ್ಷಾಮ ಒಂದು ಆಯ್ತು ನಮ್ಗೆ. ಏನು ಒಂದ್ ಕಡೆ ಕ್ಷಾಮ ಇದ್ರು ಕೂಡ ಮತ್ತೊಂದ್ ಕಡೆ ವಿದ್ಯುತ್ತಿನ ಕ್ಷಾಮ ಆಯ್ತು. ಕಳೆದ ಹಲವಾರು ವರ್ಷಗಳಲ್ಲಿ ಆ ಒಂದು ತಿಂಗಳು ಏನು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಸುಮಾರು ಆರರಿಂದ ಏಳು ಸಾವಿರ ಮೆಗಾವ್ಯಾಟ್ ಖರ್ಚಾಗ್ತಿದ್ದು ಏಕಾಏಕಿ ಹದಿನಾರು ಹದಿನೇಳು ಸಾವಿರ ಮೆಗಾವ್ಯಾಟ್ ಖರ್ಚಾಗ್ತಕ್ಕಂಥ ಪರಿಸ್ಥಿತಿ ಆಯ್ತು. ಒಂದು ಹದಿನೈದು ದಿವಸ ಒಂದು ತಿಂಗಳೇ ಇವತ್ತು ಬಹಳಷ್ಟು ಜನ ರೈತರಿಗೆ ತೊಂದರೆ ಆಯ್ತು. ನಾವು ಬಹಳಷ್ಟು ತೊಂದರೆಗೆ ಸಿಕ್ಕಾಕೊಂಡ್ರು. ಆದ್ರೆ ನಮ್ಮ ಇಂಧನ ಇಲಾಖೆಯ ಸಚಿವರು ಬಹಳಷ್ಟು ತ್ವರಿತವಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ವಿದ್ಯುತ್ತನ್ನ ಖರೀದಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ ಒಂದೇ ತಿಂಗಳಲ್ಲಿ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಸರ್ಕಾರದಲ್ಲಿ ಆಗಿತ್ತು. ನಂತರ ನಾವು ಏನು ಇಡೀ ದೇಶದಲ್ಲೇ ಇಡೀ ಪ್ರಪಂಚದಲ್ಲೇ ದೊಡ್ಡ ಒಂದು ಸೋಲಾರ್ ಪಾರ್ಕ್ ಅನ್ನ ನಮ್ಮ ಪಾವಗಡದಲ್ಲಿ ಮಾಡಿರ್ತಕ್ಕಂಥದ್ದು, ಹತ್ತು ಸಾವಿರ ಮೆಗಾವ್ಯಾಟ್ ನ ಪಾರ್ಕ್ ಅನ್ನ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಈಗ ಬೇರೆ ದೇಶಗಳಲ್ಲಿ ಅದಕ್ಕಿಂತ ದೊಡ್ಡದು ಮಾಡಿದ್ದಾರೆ. ಮತ್ತೆ ಈಗ ಅಲ್ಲಿ ಹತ್ತು ಸಾವಿರ ಎಕರೆಗಳಲ್ಲಿ ಮತ್ತೊಂದು ದೊಡ್ಡ ಮಟ್ಟದಲ್ಲಿ ಅಲ್ಲಿ ವಿಸ್ತರಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ನಾವು ಸ್ವಾವಲಂಬಿಗಳಾಗಬೇಕು ಮತ್ತು ಏನು ವಿದ್ಯುತ್ತಿನ ಬೇಡಿಕೆ ದಿನೇ ದಿನೇ ಜಾಸ್ತಿ ಆಗಿದೆ ಅಂತಕ್ಕಂಥದ್ದನ್ನ ಗಮನದಲ್ಲಿಟ್ಕೊಂಡು ಆ ಪ್ರಯತ್ನಗಳನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದಲ್ಲಿ ಇವತ್ತೇನು ರೈತರಿಗೆ ಪಂಪ್ ಸೆಟ್ ಏನು ಸೋಲಾರ್ ಅನ್ನು ಬಳಕೆ ಮಾಡಿಕೊಂಡು ಪಂಪ್ ಸೆಟ್ ಅನ್ನ ಬಳಸ್ಕೊಳ್ತಕ್ಕಂಥದ್ರ ಬಗ್ಗೆ ಹೇಳಿದ್ರು. ಕುಸುಮ್ ಅಂತಕ್ಕಂಥ ಕುಸುಮ್ ಬಿ ಅಂತಕ್ಕಂಥ ಸ್ಕೀಮ್ ಇರಬೇಕು ಅಂತ ಕಾಣ್ತದೆ. ಏನು ಕೇಂದ್ರ ಸರ್ಕಾರ ಮೂವತ್ತು ಪರ್ಸೆಂಟ್ ಕೊಡ್ತಾ ಇತ್ತು, ರಾಜ್ಯ ಸರ್ಕಾರದ ಮೂವತ್ತು ಪರ್ಸೆಂಟ್ ಇತ್ತು, ನಲವತ್ತು ಪರ್ಸೆಂಟ್ ರೈತರು ಕೊಡ್ಬೇಕಾಗಿತ್ತು. ಅದೇ ನಮ್ಮ ಸರ್ಕಾರ ಬಂದ ನಂತರ ಮಾನ್ಯ ಮುಖ್ಯಮಂತ್ರಿಗಳು ರೈತರ ಬಗ್ಗೆ ತಮಗಿರ್ತಕ್ಕಂಥ ಒಂದು ಕಾಳಜಿಯನ್ನ, ಅವರ ರೈತರ ಬಗ್ಗೆ ಇರ್ತಕ್ಕಂಥ ಬದ್ಧತೆಯನ್ನ, ಏನು ಇವತ್ತು ಐದು ಗ್ಯಾರಂಟಿಗಳು ಕೊಟ್ಬಿಟ್ಟಿದ್ದಾರೆ, ದುಡ್ಡಿಲ್ಲ ಸರ್ಕಾರದಲ್ಲಿ ಅಂತಕ್ಕಂಥ ಹೇಳಿಕೆಗಳ ಮಧ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ಮಾಡಿದ್ರು, ಏನು ರಾಜ್ಯ ಸರ್ಕಾರದ ಮೂವತ್ತು ಪರ್ಸೆಂಟ್ ಇತ್ತು ಅದಕ್ಕೆ ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ನಾವು ಸೇರ್ಸೋಣ, ಐವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರದ ಇರಲಿ, ಇನ್ನು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಕೇಂದ್ರದ ಇರ್ತದೆ. ರೈತರು ಕೇವಲ ಇಪ್ಪತ್ತು ಪರ್ಸೆಂಟ್ ತಮ್ಮ ವಂತಿಕೆಯನ್ನ ಕೊಟ್ಟು ಈ ಈ ಒಂದು ಸೋಲಾರ್ ವ್ಯವಸ್ಥೆಯನ್ನ ಬಳಸ್ಕೊಳ್ಳಿ ಅಂತಕ್ಕಂಥ ಒಂದು ಪ್ರಯತ್ನ ನಮ್ಮ ಜಿ ಕೆ ವಿ ಕೆಯಲ್ಲಿ ದೊಡ್ಡ ಕಾರ್ಯಕ್ರಮದ ರೂಪದಲ್ಲಿ ತಾವು ಬಂದಿದ್ರು, ಬಹಳ ಜನ ರೈತರು ಬಂದಿದ್ರು. ಅಲ್ಲಿ ಎಲ್ಲಾ ರೀತಿಯಲ್ಲಿ ಪಂಪುಗಳ ಒಂದು ವೀಕ್ಷಣೆ ಮಾಡುವಂತದಕ್ಕೆ ಅವಕಾಶ ಇತ್ತು. ಈಗ ಸರಿಸುಮಾರು ಎಂಟುನೂರು ಒಂಬೈನೂರು ಸಾವಿರ ಅಡಿಯಲ್ಲಿ ಇವತ್ತು ಅದನ್ನ ಬಳಸುವಂತದ್ದಿದೆ. ನಮ್ಮ ಜಿಲ್ಲೆಗಳಲ್ಲಿ ನಾವು ಸಾವಿರದ ಇನ್ನೂರು, ಸಾವಿರದ ನಾನೂರ, ಸಾವಿರದ ಎಂಟುನೂರವರೆಗೂ ನಾವು ಅಡಿಗಳ ಬೋರನ್ನ ಕೊರಿತಕ್ಕಂಥದ್ದು ರಾಜ್ಯದಿಂದ ನಮಗಿನ್ನ ಅಷ್ಟು ದೊಡ್ಡ ಮಟ್ಟದಲ್ಲಿ ಅದರ ಉಪಯೋಗ ಆಗ್ತಕ್ಕಂಥದ್ದಿಲ್ಲ. ತಂತ್ರಜ್ಞಾನ ಇವತ್ತು ಬಹಳ ವೇಗವಾಗಿ ಬೆಳೀತಾ ಇರೋದ್ರಿಂದ, ಬದಲಾವಣೆಗಳು ಆಗ್ತಾ ಇರೋದ್ರಿಂದ ಬಹುಶಃ ಮುಂದಿನ ದಿನ ಆಗುತ್ತೆ. ಆದ್ರೆ ಏನ್ ಇವತ್ತು ಆತಂಕವನ್ನ ವ್ಯಕ್ತಪಡಿಸಿದಿರ ತಾವು, ಏನು ಅಲ್ಲಿ ಇರ್ತಕ್ಕಂಥ ವಿದ್ಯುತ್ ಜಾಲವನ್ನು ಏನಿದೆ ಅದನ್ನ ತೆಗಿಬೇಕು, ತೆಗಿತಾರೆ, ಗ್ರಿಡ್ ಅನ್ನ ಅದನ್ನ ತೆಗಿತಾರೆ ಅಂತಕ್ಕಂಥದ್ದಿದೆ. ಖಂಡಿತ ಇದನ್ನ ನಾನು ಇಂಧನ ಇಲಾಖೆ ಸಚಿವರಿಗೆ ತಮ್ಮ ಕಳವಳವನ್ನ, ತಮ್ಮ ಒಂದು ನೋವು ಏನು ಇವತ್ತು ರೈತನ ತಮ್ಮ ಆತಂಕ ಏನು ಅಂತ ನನಗೆ ಗೊತ್ತಿದೆ. ನಾಳೆ ಒಂದು ದಿವಸ ನಾಳೆ ಏನು ಒಂದು ವಿದ್ಯುತ್ ಏನು ನಮ್ಮ ಸೋಲಾರ್ ಇದ್ರಲ್ಲಿ ಹೆಚ್ಚು ಕಮ್ಮಿ ಆದಂತ ಸಂದರ್ಭದಲ್ಲಿ ರೈತರು ಬೆಳೆ ಬೆಳೆದು ಒಂದು ಅಂತಿಮ ಹಂತದಲ್ಲಿ ಕೈಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಏನಾದ್ರೂ ವೈಫಲ್ಯ ಆದಾಗ ರೈತರು ಪೂರ್ಣ ಪ್ರಮಾಣದಲ್ಲಿ ಅವರು ನಾಲ್ಕೈದು ತಿಂಗಳು ಹಾಕಿರ್ತಕ್ಕಂಥ ಒಂದು ಶ್ರಮಕ್ಕೆ ವ್ಯರ್ಥ ಆಗ್ತಕ್ಕಂಥ ಅವಕಾಶಗಳಿದೆ ಅಂತಕ್ಕಂಥದ್ದನ್ನು ಇವತ್ತು ನನಗೆ ಅರ್ಥ ಆಗಿದೆ. ಅದರಿಂದ ಅದನ್ನು ನಾನು ಅವರ ಗಮನಕ್ಕೆ ತರ್ತೇನೆ. ಕನಿಷ್ಠ ಬೆಂಬಲ ಬೆಲೆದ ಬಗ್ಗೆ ಬಗ್ಗೆ ಇವತ್ತು ಕೂಡ ಬಹಳ ವಿವರವಾಗಿ ಹೇಳಿದ್ದಾರೆ. ಇದು ನಮ್ಮ ಕೇಂದ್ರದಲ್ಲಿ ನಮ್ಮ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಬಂದ್ರೆ ನಾವು ಕಣ್ಣ ಕನಿಷ್ಠ ಬೆಂಬಲ ಬೆಲೆ ನಾವು ಜಾರಿ ಮಾಡ್ತೀವಿ, ಎಂ ಎಸ್ ಪಿ ಜಾರಿ ಮಾಡ್ತೀವಿ ಅಂತಕ್ಕಂಥ ಒಂದು ಸ್ಪಷ್ಟವಾದಂತ ಒಂದು ವಿಚಾರವನ್ನ ನಮ್ಮ ಒಂದು ಪ್ರಣಾಳಿಕೆಯಲ್ಲಿ ಹೇಳಿದ್ವಿ. ಆದ್ರೆ ದುರಾದೃಷ್ಟ ನಮ್ಗೆ ಅಲ್ಪದ್ರಲ್ಲಿ ಅವಕಾಶ ತಪ್ಪೋಯ್ತು. ಆದ್ರೆ ಇವತ್ತು ಏನು ಆ ಕೋಡಹಳ್ಳಿ ಚಂದ್ರಶೇಖರ್ ಅವರು ಹೇಳಿದ್ರು, ನರೇಂದ್ರ ಮೋದಿ ಅವರ ಮಾತುಗಳು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವೆಲ್ಲವನ್ನ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಕೊಟ್ಟಿರ್ತಕ್ಕಂಥದ್ದು ಹನ್ನೊಂದು ವರ್ಷ ಪೂರೈಸ್ತಾ ಇದ್ದಾರೆ, ಇದುವರೆಗೂ ಆಗಿಲ್ಲ ಅಂತಕ್ಕಂಥದ್ದು. ಖಂಡಿತ ಇದು ನ್ಯಾಯಸಮ್ಮತವಾಗಿದೆ. ರಾಜ್ಯ ಸರ್ಕಾರದಲ್ಲೂ ಕೂಡ ಇದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳು ನಾವು ಮಾಡ್ತಾ ಇದೀವಿ. ಯಾವ ರೀತಿ ಇದನ್ನ ನಾವು ನಮ್ಮ ಸರ್ಕಾರದ ವ್ಯಾಪ್ತಿಯಲ್ಲಿ ಮಾಡ್ಲಿಕ್ಕೆ ಆಗ್ಬೋದಾ ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ಇವತ್ತು ಚರ್ಚೆಗಳು ಆಗ್ತಾ ಇದೆ. ನನಗೆ ಹೆಚ್ಚಿನ ವಿವರಗಳು ನನ್ನ ಹತ್ರ ಇಲ್ಲ, ನಾನು ಹೇಳ್ತಕ್ಕಂಥದ್ದು ಕಷ್ಟ ಆಗ್ತದೆ. ಇದು ಮತ್ತೊಂದು ವಿಚಾರ. ಇವತ್ತು ಆ ಬಗರುಕೋಂ ಸಾಗುವಳಿ ಬಗ್ಗೆ ಇವತ್ತು ಬಹಳಷ್ಟು ಗೊಂದಲಗಳಿದ್ದಾವೆ. ಅಲ್ಲ, ಅರಣ್ಯ ಇಲಾಖೆದು ಹೇಳ್ಬಿಡ್ತೀನಿ. ಅರಣ್ಯ ಇಲಾಖೆದು ನೋಡಿ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಭಾಗದಲ್ಲಿ ಜನರಿಗೆ ಗೊತ್ತಿದೆ, ದೊಡ್ಡ ಮಟ್ಟದಲ್ಲಿ ಇವತ್ತು ಸಂಘರ್ಷ ಆಗ್ತಾ ಇದೆ. ಕೋಲಾರ ಜಿಲ್ಲೆ ಇರ್ಬೋದು, ಚಿಕ್ಕಬಳ್ಳಾಪುರದ ಭಾಗದಲ್ಲಿ ಇರ್ಬೋದು. ನಾವು ಅರಣ್ಯ ಇಲಾಖಾಧಿಕಾರಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ, ರೈತರಿಗೆ ಏನಿವತ್ತು ಅರವತ್ತು ಐವತ್ತು ಅರವತ್ತು ವರ್ಷಗಳ ಹಿಂದೆ ಕಾನೂನುಬದ್ಧವಾಗಿ ಅವರಿಗೆ ಮಂಜೂರಾಗಿರ್ತಕ್ಕಂಥ ಜಮೀನುಗಳನ್ನ ನಿಮ್ಮ ಬೇಜವಾಬ್ದಾರಿತನದಿಂದ ನೀವು ಅದನ್ನ ದಾಖಲೆಗಳಲ್ಲಿ ಅದನ್ನ ಸೇರ್ಪಡೆ ಮಾಡದಿರ ಸರ್ಕಾರದ ವ್ಯವಸ್ಥೆಯಲ್ಲಿ ಮಂಜೂರಾಗಿರ್ತಕ್ಕಂಥದ್ದನ್ನ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥದ್ದು ಮಾಡಬಾರ್ದು ಅಂತೇಳಿ ನಾವು ಬಹಳಷ್ಟು ಸಂದರ್ಭದಲ್ಲಿ ಹೇಳಿ ಅವರು ತಡಿತಕ್ಕಂಥ ಕೆಲಸಗಳನ್ನ ಮಾಡಿದ್ದೀವಿ. ಆದ್ರೆ ಅದು ಶಾಶ್ವತ ಪರಿಹಾರ ಅಲ್ಲ. ಮುಖ್ಯಮಂತ್ರಿಗಳು ಕೋಲಾರಿಗೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲೂ ನಾವು ಅದನ್ನ ಅವ್ರ ಗಮನಕ್ಕೆ ತಂದಿದ್ದೀವಿ. ಇತ್ತೀಚೆಗೆ ಕೂಡ ಅದ್ರ ಬಗ್ಗೆ ಬಹಳಷ್ಟು ನಮ್ಮ ಸಂಪುಟದಲ್ಲೂ ಚರ್ಚೆ ಆಗಿದೆ. ನಮ್ಮ ಪಕ್ಕದ ಜಿಲ್ಲೆ ಕೋಲಾರಲ್ಲಿ ಬಹಳಷ್ಟು ಸಮಸ್ಯೆಗಳು ನಾವು ನಿರಂತರವಾಗಿ ನೋಡ್ತಾ ಇದ್ದೀವಿ. ಅದರಿಂದ ಇದಕ್ಕೂ ಕೂಡ ಮುಖ್ಯಮಂತ್ರಿಗಳು ಒಂದು ದೊಡ್ಡ ಸಭೆ ಕರಿಬೇಕು. ಅದೇ ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ನಾನು ಶ್ರೀನಿವಾಸ್. ಅದರಿಂದ ಈಗ ಅದ್ರ ಬಗ್ಗೆ ಕೂಡ ಒಂದು ಪ್ರತ್ಯೇಕ ಸಭೆ ಕರಿತೀವಿ ಅಂತಕ್ಕಂಥದ್ದು ಅರಣ್ಯ ಇಲಾಖೆ, ಕಂದಾಯ ಇಲಾಖೆಯವರು ಇದನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಇದೆ. ಮತ್ತು ಈಗಾಗಲೇ ಅರಣ್ಯ ಇಲಾಖೆ ಕೂಡ ಏನು ಒಂದು ಡೀಟೇಲ್ಡ್ ಆಗಿ ಇವತ್ತು ಸರ್ವೆ ಮಾಡಬೇಕು. ಈಗ ಏನಾಗಿದೆ, ಆ, ಬಹಳಷ್ಟು ಕಡೆ ನೋಟಿಫಿಕೇಶನ್ ಅಲ್ಲಿ ಸುಮಾರು ನೂರು ಎಕರೆ ಇದ್ರೆ ಆರ್ ಟಿ ಸಿ ಪಾಣಿಯಲ್ಲಿ ನೂರ ಇಪ್ಪತ್ತು ನೂರ ನಲ್ವತ್ತು ಎಕರೆ ಇರ್ತಕ್ಕಂಥದ್ದು ಇದೆ. ನಾನು ಯಾಕೆ ಇಷ್ಟೆಲ್ಲ ಬಹಳ ನಿಖರವಾಗಿ ಹೇಳ್ತಾ ಇದ್ದೀನಿ ಸಮಸ್ಯೆಗಳಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದೊಡ್ಡ ಸಮಸ್ಯೆ ಆಗಿದೆ. ಕೋಡಹಳ್ಳಿ ಚಂದ್ರಶೇಖರ್ ಅವ್ರ ಗಮನಕ್ಕೆ ಬೈರೇಗೌಡರು ತಂದಿದ್ದಾರೆಲ್ಲ ಗೊತ್ತಿಲ್ಲ ನನಗೆ. ಡೀಮ್ಡ್ ಫಾರೆಸ್ಟ್ ಬಗ್ಗೆ ಕೇಳಿದ್ದೀರಾ? ಪರಿಭಾವಿತ ಅರಣ್ಯ ನಮ್ಮ ಏನು ರಾಜ್ಯದಲ್ಲಿ ಹತ್ತು ಲಕ್ಷ ಚಿಲ್ಲರೆ ಇತ್ತು, ಅದನ್ನ ಮೂರು ಲಕ್ಷ ಮೂವತ್ತು ಸಾವಿರಕ್ಕೆ ಇಳಿಸಿದ್ರು. ಆದ್ರೆ ನಮ್ಮ ಜಿಲ್ಲೆಯಲ್ಲಿ, ಸಣ್ಣ ಜಿಲ್ಲೆ ನಮ್ದು ಚಿಕ್ಕಬಳ್ಳಾಪುರ, ಅಲ್ಲಿ ಸುಮಾರು ಇಪ್ಪತ್ತು ಸಾವಿರ ಹೆಕ್ಟೇರ್, ಸರಿಸುಮಾರು ನಲವತ್ತು ಸಾವಿರ ನಲವತ್ತೊಂಬತ್ತು ಸಾವಿರ ಎಕರೆ ಭೂಮಿಯನ್ನ ಪರಿಭಾವಿತ ಅರಣ್ಯಕ್ಕೆ ಹಿಂದಿನ ಸರ್ಕಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆದೇಶ ಮಾಡಿ ಹೊರಡಿಸ್ಬಿಟ್ಟಿದ್ದಾರೆ. ನನ್ನ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಕೆರೆಗಳು ಸುಮಾರು ಎಪ್ಪತ್ತು ಎಂಬತ್ತು ಕೆರೆಗಳು ಇವತ್ತು ಡೀಮ್ಡ್ ಫಾರೆಸ್ಟ್ ಸೇರಿದ್ದಾವೆ, ದೇವಸ್ಥಾನದ ಜಾಗಗಳು ಸೇರಿದಾವೆ. ಇವೆಲ್ಲ ಒಂದು ಕಡೆ, ಆಮೇಲೆ ಭೂ ನಮ್ಮ ಕೈಗಾರಿಕೆ ಪ್ರದೇಶಕ್ಕೆ ನಿಗದಿಯಾಗಿರ್ತಕ್ಕಂಥ ಜಾಗ ಸೇರಿದೆ. ಆದ್ರೆ ಬಹಳ ಆತಂಕದ ವಿಚಾರ ಇವತ್ತು ವಕ್ಫ್ ಬಗ್ಗೆ ಇವತ್ತು ನಮ್ಮ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ನಾನು ಈಗಾಗಲೇ ಬಹಳಷ್ಟು ಸಂದರ್ಭದಲ್ಲಿ ಹೇಳಿದ್ದೀನಿ. ಆಶ್ಚರ್ಯ ಪಡ್ತೀರಾ, ಇವತ್ತು ತಮ್ಮ ತಂದೆ ತಾಯಿ ಅಥವಾ ಪೂರ್ವಿಕರಿಂದ ಬಂದಿರತಕ್ಕಂಥ ಭೂಮಿ ಸುಮಾರು ಮುನ್ನೂರ ಎಪ್ಪತ್ತೇಳು ಎಕರೆ ಇವತ್ತು ಅದನ್ನ ಡೀಮ್ಡ್ ಫಾರೆಸ್ಟ್ಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸೇರಿಸಿದ್ದಾರೆ. ಮತ್ತೊಂದು ಆತಂಕದ ವಿಚಾರ ಏನು, ಸರ್ಕಾರ ಕಾನೂನುಬದ್ಧವಾಗಿ ಅಕ್ರಮ ಸಕ್ರಮ ಭೂಪರ ನಮ್ಮ ಬಗರುಕುಂ ಸಾಗುವಳಿ ಮುಖಾಂತರ ಕೊಟ್ಟಿರ್ತಕ್ಕಂಥ ಭೂಮಿ, ಅದರ ಜೊತೆಗೆ ಏನು ಇವತ್ತು ತಾವು ಐವತ್ಮೂರು ಏನೋ ತಾವು ಅಲ್ಲಿ ಉಳುಮೆ ಮಾಡ್ತಾ ಇರ್ತಕ್ಕಂಥ ನಮೂನೆ ಐವತ್ಮೂರು ನಮೂನೆ ಐವತ್ತೇಳರಲ್ಲಿ ಹಾಕಿಕೊಂಡಿರ್ತಕ್ಕಂಥ ಭೂಮಿ ಒಟ್ಟು ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತಾರು ಎಕರೆ. ಎಷ್ಟು? ಹನ್ನೊಂದು ಸಾವಿರ. ತಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಕಾಣ್ತಿದೆ. ಹನ್ನೊಂದು ಸಾವಿರ. ಅದರಲ್ಲೂ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಯಾರೋ ಒಬ್ಬ ಮಹಾನ್ ಬಾಬರು, ಒಬ್ರು ತಹಸೀಲ್ದಾರ್ ಅವರು ಬಹಳ ವೇಗವಾಗಿ, ಬಹಳ ತ್ವರಿತವಾಗಿ, ಬಹಳ ಸರ್ಕಾರದ ಬಗ್ಗೆ ಬಹಳ ಏನು ಕೆಲಸದ ಬಗ್ಗೆ ಬಹಳಷ್ಟು ತಮಗೆ ಗಮನ ಇದೆ ಅಂತ ಹೇಳಿ ರೈತರ ಹೆಸರು ಜೊತೆಗೆ ಫಾರೆಸ್ಟ್ ಇಲಾಖೆ ಹೆಸರು ಕೂಡ ಸೇರಿಸಿರ್ತಕ್ಕಂಥದ್ದು ಆರ್ ಆರ್ ಟಿ ಸಿಯಲ್ಲಿ ಬಹಳ ಆತಂಕದ ವಿಚಾರ. ನಾನು ಸುಮಾರು ಒಂದು ವರ್ಷ ಮೂರು ನಾಲ್ಕು ತಿಂಗಳಿಂದ ನಿರಂತರವಾಗಿ ಸುಮಾರು ಏಳೆಂಟು ಸಭೆಗಳು ಮಾಡಿದ್ದೇನೆ. ಹಲವಾರು ಸರಿ ನಮ್ಮ ರೈತ ಮುಖಂಡರು ಅಲ್ಲಿ ಬೇರೆ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ, ಮನವಿ ಕೊಡುವಂತ ಸಂದರ್ಭದಲ್ಲಿ ಅದೇ ವಿಚಾರದಲ್ಲಿ ಚರ್ಚೆ ಮಾಡಿದ್ದೀವಿ.
ಈಗ ಸರ್ಕಾರದಲ್ಲಿ ಅದನ್ನ ಪರಿಷ್ಕರಣೆ ಮಾಡುವಂತದ್ದಕ್ಕೆ ಕೇಂದ್ರ ಸರ್ಕಾರದಿಂದ ಹೊಸ ಮಾರ್ಗಸೂಚಿಗಳನ್ನ ಕೊಟ್ಟಿದ್ದಾರೆ. ಈಗ ನಾವು ಎಲ್ಲಾ ಕಡೆ ಅದನ್ನ ಸ್ಕೆಚ್ಗಳನ್ನ ಮಾಡಿಸಿದೀವಿ. ಜಂಟಿಯಾಗಿ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಒಟ್ಟಿಗೆ ಸ್ಕೆಚ್ ಅನ್ನ ಮಾಡ್ತಕ್ಕಂಥ ಕೆಲಸ ಮಾಡಿದೀವಿ. ಅದಕ್ಕೊಂದು ಪರಿಹಾರ ಹುಡುಕ್ತಕ್ಕಂಥದ್ದು. ರೈತರಿಗೆ ನಾವು ಇದನ್ನ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಲಿಲ್ಲ, ಯಾಕಂದ್ರೆ ಈಗಲೇ ರೈತರು ಕಷ್ಟದಲ್ಲಿದ್ದಾರೆ. ಇದೊಂದು ಅವರಿಗೆ ಭಯ ಒಂದು ಹುಟ್ಟಿಸ್ಬಿಟ್ರೆ ನಾಳೆ ಮತ್ತೆ ಬೇರೆ ರೀತಿ ತೊಂದರೆ ಆಗುತ್ತೆ ಅಂತ ಹೇಳಿ ಅದು ಬಹಳ ಜವಾಬ್ದಾರಿಯಿಂದ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರದ ಪರವಾಗಿ ಹಲವಾರು ಬಾರಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡ ಇದಕ್ಕೆ ಪರಿಹಾರ ಕಂಡುಕೊಡ್ಬೇಕು ಅಂತ ನಮ್ಮ ಅರಣ್ಯ ಇಲಾಖೆ ಸಚಿವರು ಕೂಡ ಇಲ್ಲ, ನಿಮ್ಮ ಇಲಾಖೆ ನಿಮ್ಮ ಜಿಲ್ಲೆದು ಸಮಸ್ಯೆ ಪರಿಹಾರ ಮಾಡ್ತೀವಿ ಅಂತೇಳಿ ಇವತ್ತು ನಮ್ಮ ಜಿಲ್ಲೆಯ ನಮ್ಮ ಪ್ರಯತ್ನದಿಂದ ಇವತ್ತು ಇಡೀ ರಾಜ್ಯದ ಎಲ್ಲಾ ತಾಲೂಕುಗಳಿಗೆ, ಇವತ್ತು ಎಲ್ಲಾ ಜಿಲ್ಲೆಗಳಿಗೆ ಪ್ರತ್ಯೇಕವಾದಂತ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಗಳನ್ನ ಮಾಡಿ ಮತ್ತೊಮ್ಮೆ ಇದನ್ನೆಲ್ಲ ರೈತರ ಭೂಮಿ ಮತ್ತೊಂದು ಏನು ಸರ್ಕಾರಿ ಆಸ್ತಿಗಳು ಸೇರಿರ್ತಕ್ಕಂಥದ್ದನ್ನ ಪರಿಶೀಲನೆ ಮಾಡಿ ಕೈ ಬಿಡ್ತಕ್ಕಂಥದ್ದಕ್ಕೆ ಒಂದು ವರ ಒಂದು ಸಂಪೂರ್ಣವಾದಂತ ಒಂದು ವರದಿ ಕೊಡಬೇಕು, ನಂತರ ಅದನ್ನ ಕ್ರಮ ತಗೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವಿಷ್ಟು ಪ್ರಯತ್ನ ಮಾಡಿದ್ವಿ. ಅದರಿಂದ ನಿರಂತರವಾಗಿ ಇವತ್ತು ರೈತರ ಪರವಾಗಿ ನಾವಿರ್ಬೋದು, ನಮ್ಮ ಸರ್ಕಾರ ಇರ್ಬೋದು, ಇವೆಲ್ಲ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೀವಿ. ಇದನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮತ್ತು ಕಬ್ಬಿನ ದರದ ಬಗ್ಗೆ ಹೇಳಿದ್ದಾರೆ. ಇವತ್ತು ಏನು ಫೇರ್ ಫೇರ್ ರಿಟೈಲ್ ಪ್ರೈಸ್ ಅಂತ ಕಾಣುತ್ತಲ್ಲ, ಅದು ಎಫ್ ಆರ್ ಪಿ ಅಂದ್ರೆ ಫೇರ್ ರಿಟೇ ಹಾ remuneration price, fair and remun ನಮ್ಗೆ ಯಾಕಂದ್ರೆ ಕಬ್ಬು ನಾವು ಅಷ್ಟು ಬೆಳೆಯಲ್ಲ, ಕಬ್ಬಿನ ಮಾಹಿತಿಗಳು ನಮ್ಗೆ ಕಮ್ಮಿ, ನಾವು ಮಂಡ್ಯದವರು ಅಲ್ಲ ನಾವು. ಆದ್ರೂ ಇವತ್ತು ಈ ಭಾಗದಲ್ಲಿ ಕಬ್ಬಿನ ಬಗ್ಗೆ ಇವತ್ತು ಬಹಳಷ್ಟು ಹೋರಾಟಗಳಿದಾವೆ, ಹಲವಾರು ವಿಚಾರಗಳು ಹೇಳಿದಾವೆ. ಖಂಡಿತ ಅದ್ರ ಬಗ್ಗೆ ನಾನು ನಮ್ಮ ಆ ಸಚ ಸಕ್ಕರೆ ಸಚಿವರ ಗಮನಕ್ಕೆ ತರ್ತೇನೆ. ಅದರ ಸಮಸ್ಯೆಗಳೇನಿದಾವೆ, ಮೊನ್ನೆ ಕೂಡ ಇದ್ರ ಬಗ್ಗೆ ಏನು ಆ ತೂಕದಲ್ಲಿ ಬಹಳಷ್ಟು ವ್ಯತ್ಯಾಸ ಆಗ್ತಾ ಇದೆ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಪಾಸ್ ಮಾಡಿದ್ವಿ ಮೊನ್ನೆ, ಏನು ಆ ವೇಯಿಂಗ್ ವೇ ಬ್ರಿಡ್ಜ್ ಗಳನ್ನ ಹಾಕ್ತಕ್ಕಂಥದ್ದು, ವೇ ಬ್ರಿಡ್ಜ್ ಗಳನ್ನ ಹಾಕ್ತಕ್ಕಂಥದ್ದು ನಾವು ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಪಾಸ್ ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಅವ್ರು ಎಷ್ಟೇ ಫ್ಯಾಕ್ಟರಿಯಲ್ಲಿ ತೂಕ ಹಾಕಿದ್ರು ಕೂಡ ಎಲ್ಲೋ ಒಂದ್ ಕಡೆ ಸರ್ಕಾರದ ಕಡೆಯಿಂದ ಇವತ್ತು ಆಗ್ತಕ್ಕಂಥದಕ್ಕೆ ಸುಮಾರು ಕೋಟಿಗಳು ನಾವು ಮೊನ್ನೆ ಅದಕ್ಕೆ ಮಂಜೂರು ಮಾಡ್ತಕ್ಕಂಥದ್ದು ತಮ್ಮ ಗಮನಕ್ಕೂ ಬಂದಿರಬೇಕು. ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಮತ್ತು ಬರಗಾಲದ ವಿಚಾರದಲ್ಲಿ ಒಂದು ವಿಚಾರ ಹೇಳಿದ್ರು, ನಿಮ್ಗೆಲ್ರಿಗೂ ಗೊತ್ತಿದೆ, ಮೂವತ್ತಾರು ಸಾವಿರ ಕೋಟಿಯಷ್ಟು ನಷ್ಟ ಆಗಿದೆ ಅಂತಕ್ಕಂಥದ್ದು. ಕೇಂದ್ರ ಸರ್ಕಾರಕ್ಕೆ ಹದಿನೆಂಟು ಸಾವಿರ ಕೋಟಿ ನಾವು ಬಿಡುಗಡೆ ಮಾಡಿ ಅಂತ ಹೇಳಿ ಅವರು ಸಂಪೂರ್ಣವಾಗಿ ರಾಜಕೀಯ ದುರುದ್ದೇಶದಿಂದ ಕೊಡದೇ ಇದ್ದಂತ ಸಂದರ್ಭದಲ್ಲಿ ಹಲವಾರು ಬಾರಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ, ನಮ್ಮ ಗೃಹ ಸಚಿವರನ್ನ, ಕೇಂದ್ರದ ಗೃಹ ಸಚಿವರನ್ನ ಭೇಟಿ ಮಾಡಿ ಎಲ್ರಿಗೂ ಒತ್ತಾಯ ಮಾಡಿದ್ರು ಕೂಡ ನಿರ್ಲಕ್ಷ್ಯ ಮಾಡಿದಾಗ ನಮ್ಮ ಮುಖ್ಯಮಂತ್ರಿಗಳು ಒಂದು ದಿಟ್ಟ ನಿರ್ಧಾರವನ್ನ ಮಾಡಿ ಇವತ್ತು ಆ ಏನು ನಾವು ಸುಪ್ರೀಂ ಕೋರ್ಟ್ ನ ಮೊರೆ ಹೋದಾಗ ಸುಪ್ರೀಂ ಕೋರ್ಟ್ ಅದನ್ನ ನಮ್ಮ ಮನವಿಯನ್ನ ಪರಿಗಣಿಸಿ ಕೇಂದ್ರ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾದಂತಹ ಸೂಚನೆ ಕೊಟ್ಟ ಮೇಲೆ ಮೂರ್ ಸಾವಿರದ ನಾನೂರ ಐವತ್ಮೂರು ನಲವತ್ಮೂರು ಕೋಟಿ ಆಗಿದೆ. ನಾನು ನೀವು ಅದಕ್ಕೆ ಹೇಳಿದ್ ನಾನು ನಾಲ್ಕು ಸಾವಿರ ಅಂದ್ರೆ ಮೂರ್ ಮೂರ್ ಸಾವಿರ ಚಿಲ್ಲರೆ. ಅದಕ್ಕೆ ಮುಂಚೆನೆ ನಮ್ಮ ಸರ್ಕಾರ ಒಂದು ಎಕರೆಗೆ ಗರಿಷ್ಠ ಎರಡು ಸಾವಿರ ರೂಪಾಯಿ ಹಿಂಗೆ ನಮಗೆ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಸುಮಾರು ಒಂಬೈನೂರು ಕೋಟಿಗಳನ್ನ ನಾವು ಬಿಡುಗಡೆ ಮಾಡ್ತಕ್ಕಂಥದ್ದು ಮತ್ತು ಅದನ್ನ ಫ್ರೂಟ್ಸ್ ತಂತ್ರ ತಂತ್ರಾಂಶದ ಮುಖಾಂತರ ನೇರವಾಗಿ ರೈತರಿಗೆ ತಲುಪಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಬಹಳ ನಮ್ಮ ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಈ ಒಂದು ತಂತ್ರಜ್ಞಾನವನ್ನ ಬಳಸಿಕೊಂಡು ನೇರವಾಗಿ ರೈತರ ಖಾತೆಗಳಿಗೆ ಹಣ ಜಮಾವಣೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಆ ಪ್ರಯತ್ನವನ್ನ ಮಾಡಿದ್ರು. ನಂತರ ಕೇಂದ್ರದ ಏನು ನಮ್ಮ ಒತ್ತಾಯದ ಮೇರೆಗೆ ಬಿಡುಗಡೆ ಆದಂತಹ ಹಣವನ್ನು ಕೂಡ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸ ಆಗಿದೆ. ಒಪ್ಕೊಳ್ತೀವಿ, ಯಾಕಂದ್ರೆ ನಾವು ಎಷ್ಟು ನಿರೀಕ್ಷೆ ಮಾಡಿದ್ವಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕೇಂದ್ರದಿಂದ ಸಹಕಾರ ಆಗ್ಲಿಲ್ಲ. ರಾಜ್ಯದಲ್ಲಿ ನಾವು ಒಂದು ಸಾಧ್ಯವಾದಷ್ಟು ಮಟ್ಟಿಗೆ ಮಾಡಿದ್ದೀವಿ. ಖಂಡಿತ ಈ ವಿಚಾರವನ್ನು ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ನಮ್ಮ ಸಚಿವರ ಗಮನಕ್ಕೆ ತರ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಈಗ ಇನ್ನ ಇದು ಉಳಿದಂತೆ ಬೆಳೆ ವಿಮೆ ಬಗ್ಗೆ ಈಗಾಗಲೇ ಬಹಳಷ್ಟು ಇದ್ರ ಬಗ್ಗೆ ಚರ್ಚೆಗಳಾಗಿದೆ. ಬೆಳೆ ವಿಮೆ ಬಗ್ಗೆ ಇವತ್ತೇನು ಕೇಂದ್ರ ಸರ್ಕಾರದ ಏನದು ನಮ್ಮ ಯೋಜನೆ, ಅದು ಫಸಲ್ ಕೆ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾ. ನಾವು ಪ್ರಗತಿ ಪರಿಶೀಲನಾ ಸಭೆಗಳ ಮಾಡಿದಂತ ಸಂದರ್ಭದಲ್ಲಿ ಬಹಳಷ್ಟು ಅದ್ರ ಬಗ್ಗೆ ನಾವು ನಿರಂತರವಾಗಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾ ಇದೀವಿ. ಅವರು ಏನು ಇವತ್ತು ಬೆಳೆ ನಷ್ಟ ಆಗ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಅದನ್ನ ಪರಿಶೀಲನೆ ಮಾಡ್ತಾರೆ, ಯಾವ ರೀತಿ ಬ್ಲಾಕ್ಸ್ ಅನ್ನ ಗುರುತಿಸ್ತಾರೆ, ಎಲ್ಲ ಒಂದ್ ಕಡೆ ಸರಿಯಾದ ರೀತಿ ಆಗಿದೆ ಬೆಳೆ ಅಂತೇಳಿ ಬೇರೆ ಬೆಳೆ ನಷ್ಟ ಆಗಿರ್ತಕ್ಕಂಥ ರೈತರಿಗೆ ಅನ್ಯಾಯ ಆಗ್ತಕ್ಕಂಥದ್ದು, ಇವೆಲ್ಲದರ ಬಗ್ಗೆ ನಿರಂತರವಾಗಿ ನಾವು ಇದ್ ಮಾಡ್ತಾ ಇದೀವಿ. ಬಹಳಷ್ಟು ಸಂದರ್ಭದಲ್ಲಿ ನಾವು ಅದನ್ನ ಯಾಕೆ ಬಳಸ್ಕೋಬೇಕು, ಪ್ರತ್ಯೇಕವಾಗಿ ನಾವು ವಿಮೆ ವ್ಯವಸ್ಥೆಯನ್ನ ಮಾಡಬೇಕು ಅಂತಕ್ಕಂಥ ಚಿಂತನೆ ಕೂಡ ಇದೆ. ಅದರಿಂದ ಇದ್ರ ಬಗ್ಗೆ ಕೂಡ ನಾನು ಕೃಷಿ ಸಚಿವರ ಗಮನಕ್ಕೆ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ ತಮ್ಮ ಇದು ಅಂತ ಹೇಳಿ. ಈಗಾಗಲೇ ಹಾಲಿನ ದರ ಹಾಲಿನ ದರದ ಬಗ್ಗೆ ಬಹಳ ಸ್ಪಷ್ಟವಾಗಿ ಚನ್ನಪಟ್ಟಣದ ಚುನಾವಣೆ ಸಂದರ್ಭದಲ್ಲೂ ಮುಖ್ಯಮಂತ್ರಿಗಳು ಹೇಳಿದ್ರು, ಚುನಾವಣೆ ಮುಗಿದ ಮೇಲೆ ನಾವು ಹಾಲಿನ ದರವನ್ನ ರೈತರಿಗೆ ಏನ್ ಇವತ್ತು ಹೈನೋದ್ಯಮದಲ್ಲಿ ಬದುಕ್ತಾ ಇದ್ದಾರೆ, ವಿಶೇಷವಾಗಿ ನಮ್ಮ ಜಿಲ್ಲೆಗಳಲ್ಲಿ ಹೈನೋದ್ಯಮನೇ ಇವತ್ತು ಗೌರವವಾಗಿ ನಮ್ಮ ರೈತರು ಬದುಕುವಂತದಕ್ಕೆ ಒಂದು ಆಸರೆ ಆಗಿದೆ. ಅದರಿಂದ ಇವತ್ತು ಬೇರೆ ರಾಜ್ಯಗಳಲ್ಲಿ ಹೈನೋ ಹೈನೋದ್ಯಮದಲ್ಲಿ ಏನು ಇವತ್ತು ಆ ಬೆಲೆ ಜಾಸ್ತಿ ಇದೆ, ನಮ್ಮ ರಾಜ್ಯದಲ್ಲಿ ಕಮ್ಮಿ ಇದೆ ಅಂತಕ್ಕಂಥದ್ದು ಇವತ್ತೆಲ್ಲ ಗಮನಿಸಿದೀವಿ. ಖಂಡಿತ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಖಂಡಿತ ನಿಮಗೆ ಸಿಹಿ ಸಿಹಿ ಸುದ್ದಿ ಕೊಡ್ತಾರೆ ಈ ವಿಚಾರದಲ್ಲಿ. ಯಾಕಂದ್ರೆ ನೇರವಾಗಿ ಅವ್ರು ಹೇಳಿದ್ದಾರೆ ಈ ವಿಚಾರವಾಗಿ, ಅದಕ್ಕೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಸ್ಪಷ್ಟವಾದಂತಹ ತೀರ್ಮಾನ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ ಇದ್ದೇನೆ. ಇನ್ನೇನು ಅದರಿಂದ ಇಷ್ಟೆಲ್ಲ.
ತೊಂಬತ್ತು ಪರ್ಸೆಂಟ್ ಸಬ್ಸಿಡಿನೂ ಬೇಡ ನಮಗೆ, ಯಥಾಸ್ಥಿತಿ ಕಾಕೊಂಡು ಹೋಗ್ರಿ. ಟ್ರಾನ್ಸ್ಫಾರಮ್ ಕೊಡ್ತಾ.